ಅಲ್ಲ, ಗಾಡಿ ಹತ್ಸಿ ಅಂತ ಹೇಳ್ತೀರಾ, ಎಷ್ಟೇ ಧೈರ್ಯ ನಿಮ್ಗೆ? ಸಾರ್ವಜನಿಕರು ಅಂದ್ರೆ ಅಷ್ಟು ಕೀಳಾಗಿದ್ಯಾ ನಿಮ್ಗೆ? ಅಷ್ಟು ಸುಲಭವಾಗಿ ನಿಮ್ಮ ಅಧಿಕಾರಿ ಹೇಳ್ತಿದ್ದಾರೆ, ನೀವು ತಿಂತೀರಾ?
ಗಾಡಿ ಮೂವ್ ಮಾಡಂದಾಗ ಮೂವ್ ಮಾಡ್ತೀನಿ ಅಷ್ಟೇ.
ಗಾಡಿ ಮೂವ್ ಮಾಡು, ಗಾಡಿ ಮೂವ್ ಮಾಡು ಅಂದಾಗ ಹೆಂಗ್ ಮಾಡಿದ್ರಿ ನೀವು ಗಾಡಿನ?
ನನ್ ಬೇರೆ ಕೆಲಸ ಎಲ್ಲ ಇಲ್ಲಿ. ಅವ್ರು ಮೂವ್ ಮಾಡಂದಾಗ ಮೂವ್ ಮಾಡ್ತೀನಿ. ನನಗ್ ಜೋರ್ ಮಾಡ್ಬೇಡ.
ಗಾಡಿ ಮೂವ್ ಮಾಡು ಅಂದಾಗ.
ನನಗೇನ್ ಜೋರ್ ಮಾಡ್ತೀಯ? ಅವ್ರು ಮೂವ್ ಮಾಡಂಗ ಮಾಡ್ತೀನಿ ನಾನು.
ಈಗ ಆಯ್ತು, ಈಗ ಆಯ್ತಪ್ಪ, ಮೂವ್ ಮಾಡಿ.
ನಾನು ಆಗ್ಲಿಂದ ನೋಡ್ತಿದ್ದೀನಿ.
ಈಗ
Hello
ಸುಮ್ನೆನಾ?
ನೀವು ಮೂವ್ ಮಾಡುವ ತಕ್ಷಣದಲ್ಲಿ
ಏನ್ ಡ್ರೈವರ್ ಸರ್ ಕಡಿಮೆನಾ?
hello,
ಏನ್ ಮಾತಾಡಕ್ ಬರಲ್ಲ ಹಂಗಾರೆ?
ಅಲ್ಲ, ನೀವು
ನಿನ್ಗೇನ್ licence ತೆಗಿ ಹಂಗಾರೆ.
Chaitanya International School,
ನಿನ್ನ ID card ಎಲ್ಲೈತೆ?
ಒಂದ್ ನಿಮಿಷ.
ನಿನ್ನ ID card ಎಲ್ಲೈತೆ ಹಂಗಾರೆ?
ID card ಇದೆ, ಬಾ.
Chaitanya International School.
ಬರಲ್ವಾ ನಾವು ನನಗೆ?
ಹಾ, ನಾವು
ಹಂಗಾರೆ ಓಪನ್ ಮಾಡಿ ನಿಂದ ID card ಎಲ್ಲಿದೆ?
ಮಾಡಿ ಮಾಡ್ತೀವಿ.
ಸರ್ಕಾರಿ ಅಧಿಕಾರಿ ಅಲ್ಲ ಬಾ.
ಗಾಡಿ ಹತ್ಸಿ.
ಮತ್ತೆ ಅವ್ರು ಮೂವ್ ಮಾಡಂದ ಮಾಡ್ತೀನಿ ನಾನು.
ಗಾಡಿ ಎಷ್ಟು ಧೈರ್ಯ ಗಾಡಿ ಅವ್ರೇನಾದ್ರೆ ಮಾಡ್ತಾರೆ?
ಅವ್ರು ಮೂವ್ ಮಾಡಂದ ಮಾಡ್ತೀನಿ ಸರ್. ನನ್ ಬೇರೆ ಕೆಲ್ಸ.
ಸಾರ್ವಜನಿಕರಾಗಿ ನಿಮ್ ಮಗ ಯಾರು ಅನ್ಕೊಂಡಿಲ್ಲ? ಏಯ್, ಸರಿ ಇದೆ. ಸರ್ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಬನ್ನಿ ನೀವು. ಮಹೇಶಣ್ಣ, ತೆರಿಗೆ ಹಣ ನಾವು ಕಟ್ಟೋದು. ಗಾಂಚಲಿ ನೋಡಿ ಎಷ್ಟಿದೆ ಅವ್ರಿಗೆ. ಆಯುಕ್ತರಾಗ್ಬಿಟ್ರೆ ಏನ್ ದೊಡ್ಡ ಕಿರೀಟ ಇಟ್ಕೊಂಡಿದಾರಾ? ನಮ್ ತೆರಿಗೆ ಹಣ ಕಟ್ಬೇಕಾದ್ರೆ ಬರ್ಬೇಕಾಗಿರೋ ವ್ಯವಧಾನ ಇಲ್ಲ ಇವರಿಗೆ.
9060. ಯಾಕಂದ್ರೆ ನೀವು ಜವಾಬ್ದಾರಿ ಅಧಿಕಾರಿಯಾಗಿ ನೀವು ಕಾನೂನನ್ನ ಪಾಲನೆ ಮಾಡಬೇಕು.
ಗಾಡಿ ಹತ್ಸು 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 ಅಂತ ಇದಾರೆ ಗಾಡಿನ.
ನೀವು ಯಾರು ಕಾನೂನು ಪಾಲನೆ ಮಾಡ್ತಾ ಇಲ್ಲ, ನೀವು ಸ್ವಂತಕ್ಕೆ
ಎಷ್ಟು ಮಾತ್ರ ಇದೆ ಇವರು. ಅಪಾರ ಪ್ರಾದೇಶಿಕ ಆಯುಕ್ತರು, ಬೆಂಗಳೂರು ವಿಭಾಗ.
ಎಷ್ಟು ಸಲ ಅಂತ ನಾವು ನಿಮ್ಮ ಅಧಿಕಾರಿಗಳಿಗೆ ಎಲ್ಲ ಕಡೆನೂ ಕಾಪಿ ಹೇಳ್ಬಿಡ್ತೀವಿ ಎಲ್ಲರಿಗೂ ಮಾಡಿ.
ಮನೆ ಇರೋದು ಕೋರಮಂಗಲ, ಡ್ಯೂಟಿ ಇರೋದು ಟೌನ್ ಹಾಲ್, ಬಂದಿರೋದು ಮಗಳ್ ಬಿಡೋದಕ್ಕೆ ಸ್ಕೂಲ್ಗೆ. ನಮ್ ಸರ್ಕಾರಿ ಗಾಡಿನ ತಗೊಂಡ್ಬಂದು ಇಲ್ಲಿ ಬಿಟ್ಬಿಟ್ರೆ ಭಯ ಬಿದ್ದು ಬಿಡ್ತಾರೆ ಅನ್ಕೊಂಡಿದ್ದಾರೆ ಇವರೆಲ್ಲ.
ನೀವು ಮತ್ತೆ ಏನ್ ಮಾಡ್ತೀರಾ ಅಂದ್ರೆ ನಮ್ಮ ವೆಹಿಕಲ್ ಅಡ್ಡ ಹಾಕ್ಬಿಟ್ಟು ನೀವು
ಅಲ್ಲ ವಿಜಯಣ್ಣ, ಗಾಡಿ ಹತ್ಸು ಅಂತ ಹೇಳ್ತಾರಲ್ಲ ವಿಜಯಣ್ಣ, ಎಷ್ಟು ಧೈರ್ಯ ಇರ್ಬೇಕು ಇವ್ರಿಗೆ? ಅಲ್ಲ, ಧೈರ್ಯ ಎಷ್ಟಿರ್ಬೇಕು ಇವ್ರಿಗೆ? ಅಧಿಕಾರಿ ಆಗ್ಬಿಟ್ರೆ ಏನ್ ತಲೆ ಮೇಲೆ ಕಿರೀಟ ಬಂದಿದ್ಯಾ ನಿಮ್ಗೆ? ಕಿರೀಟ ಇಲ್ದಿದ್ರೆ ಏನಕ್ಕೆ ಹತ್ತಿಸ್ರಿ ಅಂತ ಹೇಳ್ತಾ ಇದ್ರಿ? ಅಧಿಕಾರಿ ಆಗ್ಬಿಟ್ರೆ ಎಲ್ಲೇ ಇದೆ ನಿಮ್ದು ID card ಹಾಕಿದ್ದೀರಿ ಅಂದ್ರೆ ಡ್ಯೂಟಿಯಲ್ಲಿ? ನಿಮ್ಮ ಹತ್ರ ಪೂಜೆ ಮಾಡೋಕೆಲ್ಲ ಕೊಟ್ಟಿರೋದು ಸರ್ಕಾರ ನಿಮ್ಗೆ. ಪೂಜೆ ಮಾಡಕ್ ಕೊಟ್ಟಿದ್ಯಾ ಸರ್ಕಾರ ನಿಮ್ಗೆ? ಅಲ್ಲ, ಗಾಡಿ ಹತ್ಸಿ ಅಂತ ಹೇಳ್ತೀರಾ, ಎಷ್ಟೇ ಧೈರ್ಯ ನಿಮ್ಗೆ? ಸಾರ್ವಜನಿಕರು ಅಂದ್ರೆ ಅಷ್ಟು ಕೀಳಾಗಿದ್ಯಾ ನಿಮ್ಗೆ? ಅಲ್ಲ, ಕೀಳಾಗಿದ್ಯಾ ನಿಮ್ಗೆ ಸಾರ್ವಜನಿಕರು ಅಂದ್ರೆ?
ಏನಿದ್ರೆ ಆಫೀಸಿಗೆ ಬಂದು
ಏನ್ ಆಫೀಸಿಗೆ ಬರೋದು? ನೀವು ಇಲ್ಲಿ ಇದ್ದೀರಾ ಈಗ, ಇಲ್ಲಿ ಕಂಪ್ಲೇಂಟ್ ಆಗೋರು ಇಲ್ಲಿ ಹೊರಗಡೆ ಹೋಗಂಗಿಲ್ಲ ನೀವು.
ಈಗ ನಿಮ್ಮ ಆಫೀಸ್ ನಿಮ್ಗೆ ದೂರು ಕೊಟ್ರೆ ನೀವು ಯಾವ್ದು ಆಕ್ಷನ್ ತಗೊಳೋದಿಲ್ಲ.
ನೀವು ಆಫೀಸರ್ ಆಗ್ಬಿಟ್ರೆ
ಇದೆಯಾ ಅದು ನಿಮ್ದು?
ಲೈವ್ ಆಗ್ತಾ ಇದೆ.
ಲೈವ್ ಆಗ್ತಾ ಇದೆ. ಅಲ್ಲ, ಎಷ್ಟು ಧೈರ್ಯ ಇದ್ರೆ ಗಾಡಿ ಹತ್ಸಿ ಅಂತ ಹೇಳ್ತೀರಾ?
ನಮ್ಮ ತಂದು ಹಿಡಿಯೋದು
ಅಲ್ಲ, ಕಂಪ್ಲೇಂಟ್ ಮಾಡಿ ಮಾಡ್ಕೊಳ್ಳಿ, ಬೇಡ ಅಂತ ಹೇಳಿಲ್ಲ.
ಕಂಪ್ಲೇಂಟ್ ಅಲ್ಲ ಸರ್, ನೀವು ನಿಮ್ಮ ಅಧಿಕಾರ ವ್ಯಾಪ್ತಿ ಮೀರಿ ನಡೀತಾ ಇದ್ದೀರಾ ನೀವು.
ಏನ್ ಮಾಹಿತಿ ಬೇಕು ಆಫೀಸಿಗೆ ಬನ್ನಿ.
ಗಾಡಿ ಹತ್ತಿ ನಲ್ಲ ನಿಮ್ ಡ್ರೈವರ್ಗೆ ಹೆಂಗ್ರಿ ಹೇಳಿದ್ರಿ ಮತ್ತೆ ಗಾಡಿ ತಳ್ಳಿ ಮುಂದಕ್ಕೆ ಅಂತ?
ಎಲ್ಲೇ ನಿಂತ್ಕೊಂಡ್
ಎಲ್ಲೇ ಗಾಡಿ ಓಡಿಸು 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 ಅಂತ ಹೇಳ್ತೀರಾ?
ಕೆಲಸ ಮಾಡ್ಬೇಕಲ್ಲ, ಹೋಗಿ ಆಫೀಸ್ ಡ್ಯೂಟಿಗೆ ಹೋಗ್ಬೇಕಲ್ಲ.
ಓಡಿಸು ಓಡಿಸು ಅಂತ ಹೇಳ್ತೀರಾ ನೀವು? ಯಾವ ಡ್ಯೂಟಿ ಇದಾ? ಡ್ಯೂಟಿ ನಿಮ್ಗೆ ಸ್ಕೂಲ್ ಮಗಳ್ ಬಿಡೋದು ಅಲ್ಲ, ಸ್ಕೂಲ್ ಮಗಳ್ ಬಿಡೋದ ಡ್ಯೂಟಿ ನಿಮ್ಗೆ?
ಏನ್ ಬೇಕು ಆಫೀಸಿಗೆ ಬನ್ನಿ, ಮಾಹಿತಿ ಕೊಡ್ತೀವಿ. ಕಟ್ಕೊಂಡು ತೋರ್ಸಿದ್ವಲ್ಲ,
ಈಗ ಸರ್ಕೂರಲ್ಲಿ ಇರೋದು ನೀವು ಅಮೌಂಟ್ ಕಟ್ಟಿಲ್ಲ, ನೀವು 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 ಬಳಸ್ಕೊಂಡಿದ್ದೀರಿ.
ಕಟ್ತೀವಿ, ಅಮೌಂಟ್ ಕಟ್ತೀವಿ.
ಈಗ
ಕಟ್ಟೋದ್ ಮಾಹಿತಿ
ಹೋಗು, ಅಲ್ಲೇ ಮಾಡ್ಬೋದು, ಅಲ್ಲೇ ಮಾಡು. ಮಾತಾಡೋದು ಹೋಗ್ಲಿ, ಲೈವಲ್ಲಿ ಹೋಗ್ಲಿ. ಯಾಕೆ?
ಅದ್ರ ಮೇಲೆ ಕಟ್ತೀವಿ, ಹೋಗಿ ಬಂದ್ಮೇಲೆ ಕಿಲೋಮೀಟರ್ ಗೊತ್ತಾಗಲ್ಲ.
ಈಗ ಆಯ್ತು ಅಲ್ಲ.
ಗೊತ್ತಾಗಲ್ಲ.
ನೀವು ಇವಾಗ ಹೇಳಿದ್ರೆ ಎಲೆಕ್ಷನ್ ಡ್ಯೂಟಿ ಪ್ರಪೋಸ್ ಬಂದಿದ್ದೀರಿ ಅಂತ. ನೀವು ಎಲೆಕ್ಷನ್
ಎಲೆಕ್ಷನ್ದು ಇದೆ ನಮಗೆ ಪ್ರಾವಿಷನ್.
ಇದೆ ನೀವು ನಿಮಗೆ ಆನೇಕಲ್ ಕ್ಷೇತ್ರಕ್ಕೆ ಅಂತೂ ಇಲ್ಲ ನಿಮ್ದು.
ಆನೇಕಲ್ ಕ್ಷೇತ್ರ ಇದು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಇದೆ, ಹೌದಾ? ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ ಡ್ಯೂಟಿ ಇಲ್ವಾ?
ಅಲ್ಲ, ಇದೆ.
ಮತ್ತೆ
ಇದ್ರೂ ನಿಮ್ಗೆ ಇಲ್ಲಿಲ್ಲ, ಸ್ಕೂಲಲ್ಲಿ ಇಲ್ಲ.
ಸ್ಕೂಲಲ್ಲಿಲ್ಲ, ನಾವಿಲ್ಲಿ ಬಂದಿದ್ವಿ.
ಯಾಕಂದ್ರೆ ಇದು ಖಾಸಗಿ ಶಾಲೆ ಇದು.
ಖಾಸಗಿ ಶಾಲೆ ಆದ್ರೂ
ಇದು ಖಾಸಗಿ ಶಾಲೆ, ಯಾವುದು ವೋಟರ್ಸ್ ಇಲ್ಲ ಇಲ್ಲಿ.
ಇರ್ತಾರೆ, ಡಿಗ್ರಿ ಹೋಲ್ಡರ್ಸು ಎಲ್ಲರ್ಸ್ ಇರ್ತಾರೆ.
ಇಲ್ಲಿ ಯಾವುದು ಸರ್, ಇಲ್ಲಿ ಡಿಗ್ರಿ ಅಂತೂ
ಡಿಗ್ರಿ ಹೋಲ್ಡರ್ಸ್ ಯಾಕಿರಲ್ಲ?
ಸ್ವಾಮಿ, ಸುಳ್ಳು ಹೇಳೋದಕ್ಕೂ ಬಾಯಲ್ಲಿ
ಇಲ್ಲೇ ಇಲ್ಲ. ಇಲ್ಲಿ ಡಿಗ್ರಿ ಅಂತೂ ಇಲ್ಲೇ ಇಲ್ಲ ಈಗ.
ಏನಿಲ್ಲ. ಆಯ್ತು, ನಿಮ್ಗೆ ಏನ್ ಮಾಹಿತಿ ಬೇಕು ಬನ್ನಿ.
ಯಾಕಂದ್ರೆ ಇಲ್ಲಿ ಡಿಗ್ರಿ ಓಡಾಡ್ಸಿ ಯಾರೂ ಇಲ್ಲ ಈಗ. ನೀವು ಇಲ್ಲದೇ ಇರೋ ಸುಮ್ಮನೆ ಈಗ ನೀವು ಕ್ಯಾಂಡಿಡೇಟ್ ಆಗಿದ್ರೆ, ಒಂದ್ ನಿಮಿಷ, ನೀವು ಹೇಳ್ದಂಗೆ ಕ್ಯಾಂಡಿಡೇಟ್ ಆಗಿದ್ರೆ ವೋಟ್ ಕೇಳೋದು ಹೌದು.
ನಿಮ್ಗೆ ಏನ್ ಮಾಹಿತಿ ಬೇಕು? ಕ್ಯಾಂಡಿಡೇಟ್ ಅಲ್ಲ, ನಾವು ಆಫೀಸರ್ಸ್ ಕ್ಯಾಂಡಿಡೇಟ್ ಯಾಕೆ ಹಾಕ್ತೀವಿ?
ನೀವು ಕ್ಯಾಂಡಿಡೇಟ್ ಆಗಿ ವೋಟರ್ಸ್ ಬಂದು ಡಿಗ್ರಿ ಸ್ಟೂಡೆಂಟ್ಸ್ ಕೇಳೋದು ಒಂದು ಅರ್ಥ ಇದೆ. ನೀವು ಆಫೀಸರ್ ಬಂದು ನೀವು ವೋಟ್ ಕೇಳೋದಕ್ಕೆ ನಿಮ್ಗೆ ಅಧಿಕಾರ ಇಲ್ಲ.
ಡಿಗ್ರಿ ಸ್ಟೂಡೆಂಟ್, ಡಿಗ್ರಿ ವೋಟರ್ಸ್ ಇಲ್ಲೂ ಇರ್ತಾರೆ, ಡಿಗ್ರಿ ವೋಟರ್ಸ್ ಇಲ್ಲೂ ಇರ್ತಾರೆ.
ಅಲ್ಲ, ಇರ್ಬೋದು, ನೀವು ವೋಟ್ ಕೇಳೋ ಅಧಿಕಾರ ಇಲ್ಲ. ನೀವು ಅಧಿಕಾರಿಯಾಗಿ ಇವ್ರು ಯಾರಿಗೋ ಬಂದು ಇಲ್ಲಿ
ಯಾಕೆ ನಾವು ಓಟ್ ಯಾಕೆ ಹೇಳೋದು? ನಾವು MCC ಇರುತ್ತೆ, ಮಾಡಲ್ ಕೋಡ್ ಆಫ್ ಕಂಡಕ್ಟ್ ಇರುತ್ತೆ, ಅದನ್ನು ಕೂಡ ಪ್ರಾವಿಷನ್ ಇರುತ್ತೆ ನಿಮ್ಗೆ. ಎಲ್ಲೇ ಯಾವುದೇ ಜಾಗದಲ್ಲಾದ್ರೂ ನಾವು ಮಾಡಲ್ ಕೋಡ್ ಆಫ್ ಕಂಡಕ್ಟ್ check ಮಾಡ್ತೀವಿ.
ಅಲ್ಲ, ಚೆಕ್ ಮಾಡ್ಬೋದು ನೀವು, ಇಲ್ಲ ಅಂತಲ್ಲ.
ಹೌದು ಹೌದು, ಇಲ್ಲೇನಾದ್ರೂ ವೈಲೇಷನ್
ನೀವು ಚೆಕ್ ಸರ್, ಈಗ ನಂದು ಒಂದು ಡಿಗ್ರಿ ಒಂದು ವೋಟರ್ಸ್ ಇದೆ, ನನ್ನೊಂದು ಅಡ್ರೆಸ್ ಮೇಲೆ ಇರ್ತದೆ, ನನ್ನ ಮನೆ ಇರ್ತದೆ, ನನ್ನ ಒಂದು ಪ್ರೊಕ್ಯೂರ್ಮೆಂಟ್ ಜಾಗ ಇರ್ತದೆ.
ಹಾ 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 ಹಾ
ಆ ಅಡ್ರೆಸ್ ಅಲ್ಲಿ ನಾನು ಇರ್ತೀನಿ. ಹಂಗ ಅಂದ್ಬಿಟ್ಟು ನಾನು ಬಂದು ಯಾವುದೋ ಒಂದು ಶಿಕ್ಷಣ ಸಂಸ್ಥೆಯಲ್ಲೋ ಇಲ್ಲಿ ಬನ್ನಿ ಸರ್ ನಾನು ಬರ್ತೀವಿ
ಯಾರಿಗ್ ಗೊತ್ತು ಮಾಡ್ಬೋದು,
ಎಷ್ಟು ಧೈರ್ಯ ಇದ್ರೆ ಹತ್ತಿಸ್ತೀರಾ ಗಾಡಿನ ನೀವು?
ಅನ್ನೋದರ ಚುನಾವಣೆ ಯಾವ
ಅವಕಾಶ ಇರುತ್ತೆ.
ಒಳಗಡೆ ಹೋಗ್ಬಿಡ್ತೀರಾ?
ಅವಕಾಶ ಇರೋದಿಲ್ಲ. ಇದನ್ನೇನೋ ಮಾಡ್ತಾರೆ ಅಂದ್ರೆ ನೀವು ವೋಟರ್ಸ್ಗೆ ಆಮಿಷ ಒಡ್ಡೋದು ಬಂದಿದ್ದೀರಾ ಅಂತ ಅರ್ಥ ಆಗ್ತದೆ.
ಅಧಿಕಾರಿಗಳು ಮಾತು ಕೇಳಿದ್ರೆ ಒಳಗಡೆ ಹೋಗ್ತೀರಾ? ಯಾಕ್ರಿ ತಿನ್ನೋ ಅನ್ನಕ್ಕೆ ಮಣ್ಣಾಕೊಂತೀರಾ?
ಅಲ್ಲ, ನೀವು ಹಂಗೆ ಹೇಳ್ತಾ ಇರೋದು ನೀವು ಈಗ.
ನಾವ್ಯಾಕೆ ನಾವು ಕ್ಯಾಂಡಿಡೇಟ್
ಅಷ್ಟು ಸುಲಭವಾಗಿ ಒಬ್ಬ ಮನುಷ್ಯನ ಮೇಲೆ ಹಚ್ಬೋದ ಗಾಡಿನ ನೀವು?
ಅಲ್ಲ ಸ್ವಾಮಿ, ನೀವು ಕ್ಯಾಂಡಿಡೇಟ್ ಅಲ್ಲ ಅನ್ನೋದು ಯಾಕೆ ನೀವು ಹೇಳೋದು ಹೆಂಗಿದೆ
ಮಾತ್ರ ಆಶೀರ್ವಾದ ಮಾಡಕ್ ಬರಲ್ಲ.
ಹಾ, ಅಷ್ಟು ಸುಲಭವಾಗಿ ನಿಮ್ಮ ಅಧಿಕಾರಿ ಹೇಳ್ತಿದ್ದಾರೆ,
ಅಂದ್ರೆ ಇಲ್ಲಿ
ಗಾಡಿ ಮೂವ್ ಮಾಡಂದಾಗೆ ಮೂವ್ ಮಾಡ್ತೀನಿ ಅಷ್ಟೇ, ನನ್ ಬೇರೆ ಕೆಲಸ ಇಲ್ಲ ಇಲ್ಲಿ.
ನೀವು ತಿಂತೀರಾ? ಗಾಡಿ ಮೂವ್ ಮಾಡು, ಗಾಡಿ ಮೂವ್ ಮಾಡು ಅಂದಾಗ ಹೆಂಗ್ ಮಾಡಿದ್ರಿ ನೀವು ಗಾಡಿನ?
ಅವ್ರು ಮೂವ್ ಮಾಡಂದ ಮೂವ್ ಮಾಡ್ತೀನಿ, ನನಗ್ ಜೋರ್ ಮಾಡ್ಬೇಡ.
ಆ ಗಾಡಿ ಮೂವ್ ಮಾಡು ಅಂದಾಗ.
ನನಗೇನ್ ಜೋರ್ ಮಾಡ್ತೀಯ? ಅವ್ರು ಮೂವ್ ಮಾಡಂಗ ಮಾಡ್ತೀನಿ ನಾನು.
ಈಗ ಆಯ್ತಪ್ಪ, ಮೂವ್ ಈಗ
ನಾನು ಆಗ್ಲಿಂತ ನೋಡ್ತಿದ್ದೀನಿ.
Hello
ಸುಮ್ನೆನಾ?
ನೀವು ಮೂವ್ ಮಾಡೋ ತಕ್ಷಣದಲ್ಲಿ
ಏನ್ ಡ್ರೈವರ್ ಸರ್ ಕಡಿಮೆನಾ?
hello,
ಅಲ್ಲ,
ಏನ್ ಮಾತಾಡಕ್ ಬರಲ್ಲ ಹಂಗೆ? ನಿನ್ಗೇನ್ licence ತೆಗಿ ಹಂಗಾರೆ.
Chaitanya International School,
ನಿನ್ನ ID card ಎಲ್ಲೈತೆ?
ಒಂದ್ ನಿಮಿಷ,
ನಿನ್ನ ID card ಎಲ್ಲೈತೆ ಹಂಗಾರೆ ತೆಗಿ.
ID card ಇದೆ ಬಾ, ಅವ್ನ ID card ಬಾ.
Chaitanya International School.
ಬರಲ್ವಾ ನಾವು ನನಗೆ?
ಹಾ, ನಾವು
ಹಂಗಾರೆ ಓಪನ್ ಮಾಡಿ ನಿಂದ ಐಡಿ ಕಾರ್ಡ್ ಎಲ್ಲಿದೆ?
ಮಾಡಿ
ಸರ್ಕಾರಿ ಅಧಿಕಾರಿ ಅಲ್ಲ ಬಾ.
ಮತ್ತೆ ಅವ್ರು ಮೂವ್ ಮಾಡಂದ ಮಾಡ್ತೀನಿ ನಾನು.
ಮಾಡ್ತೀವಿ ಗಾಡಿ ಹತ್ತ, ಗಾಡಿ ಎಷ್ಟು ಗಾಡಿ ಅವ್ರೇನಾದ್ರೆ
ಅವ್ರು ಮೂವ್ ಮಾಡಂದ ಮಾಡ್ತೀನಿ ಸರ್, ನನ್ ಬೇರೆ ಇಲ್ಲ.
ನೀನು
ನಿನ್ಗೆ ನಿನ್ಗೆ ಯಾರು ಅಂತಾರೆ?
ಬಾ ಆಫೀಸಿಗೆ ಬಂದ್ ಮಾತಾಡ್ಬೇಕಾರೆ, ಆಫೀಸಿಗೆ ಬಂದ್ ಮಾತಾಡ್ತೀಯ?
ನೀನು ಒಂದು ಕೆಲಸ ಮಾಡಪ್ಪ,
ಬಾ ಮಾತಾಡಂಗಾರೆ ನನ್ನ ಹಿಂದೆ ಬಾ. ಫಾಲ ಹತ್ತು ಗಾಡಿ ಹತ್ತು,
ಚೈತನ್ಯ ಇಂಟರ್ನ್ಯಾಷನಲ್ ಸ್ಕೂಲ್ ಬನ್ನಿ.
ಡ್ರೈವರ್ ಅದೇ ಫಸ್ಟು ನಾವೇ ಆಫೀಸ್ ಬರ್ಬೇಕು.
ಬಾ ಗಾಡಿ ಹತ್ತು, ಆಫೀಸಿಗೆ ಹೋಗೋಣ.
ನಾವ್ ಯಾಕೆ ಬರ್ಬೇಕು?
ಪೊಲೀಸ್ ಬರೋ ಗಂಟೆ ಇರು ಹಂಗಂದ್ರೆ
ನೀವು ಬಂದಿರೋದಿಲ್ಲ, ನಾವು ಬಿಟ್ಟಿರೋದು ನಿಮ್ಮನ್ನ ಇಲ್ಲಿ.
ನೀನ್ ಹೆಂಗ್ ಏನ್ ನೋಡು.
ಪೊಲೀಸ್ ಬರೋರು ಇಟ್ಕೊಂಡ್ರೆ
ಮತ್ತೆ ಅವ್ರು ಏನ್ ಹೇಳ್ತಾರೆ ಅಂತ ಕೇಳ್ಬೇಕು ನಾನು.
ಪೊಲೀಸ್ ಬರೋರ್ಗೆ
ಕೇಳಿ
ಕೆಲ್ಸ ಪೊಲೀಸ್ ಬೇಗ
ಪೊಲೀಸ್ ಬರೋರ್ಗೆ.
ಕೇಳಪ್ಪ, ಅವ್ನು ಕೇಳಿ ಕೇಳಿ ನೀನು ಹಂಗಂದ್ರೆ
ಎಷ್ಟೊತ್ತ ಕೈ ನಡೆಸ್ತಿದ್ಯಾ ಆಗ್ಲಿಂತ್ರ?
ಅಲ್ಲ, ಏ
ಕರ್ಸು ಪೊಲೀಸ್ ಫಸ್ಟ್,
ನೀನು ಅವ್ನು ಹೇಳಿದ ಮತ್ತೆ ಕೇಳ ಹಂಗಂದ್ರೆ ಒಂದೇ ನಿಮಿಷ
ಕುತ್ಕೊಳ್ರಿ ಗಾಡಿಯಲ್ಲಿ, ಬರ್ತಾರೆ ಪೊಲೀಸ್, ಕುತ್ಕೊಳ್ರಿ. ಹೆಂಗ್ರಿ ಹೇಳ್ತಾರೆ ನೋಡೋಣ.
ಕರ್ಸು ಮತ್ತೆ. ಎಷ್ಟಾಯ್ತು? ಒನ್ ಅವರ್ ಮೇಲೆ ಆಯ್ತು ಪೊಲೀಸ್ ಕರ್ಸ್ತೀನಿ ಅಂತ. ಇಷ್ಟೇ ತಾನ ನಿನ್ ಕೆಲಸ?
ಹಂಗಂದ್ರೆ ನಿಮ್ಮ ಅಧಿಕಾರಿಗಳು ಅಂತವ್ರೆ ಬರೋದು, ನಮ್ಗೆ ಯಾಕೆ ಹೇಳ್ತಾರೆ ನೀವು ಬರ್ತಾರೆ ಅವರು.
ಇದೇನೆ ನಿನ್ ಅಧಿಕಾರ ಇರೋದು? ಎಷ್ಟೊತ್ತು ಪೊಲೀಸ್ ಕೆಲಸ ಕರ್ಸ್ಬೇಕಾನೆ ನೀನು ಪೊಲೀಸ್?
ನೀವ್ ಅಧಿಕಾರಿ ಇಲ್ಲ ಅವರು.
ಒನ್ ಅವರ್ ಮೇಲೆ ಆಯ್ತು ಕರ್ಸ್ತೀನಿ ಅಂತ ಹೇಳಿ.
ನಿಮ್ಮಂತ ಬೇಜವಾಬ್ದಾರಿ ಅಧಿಕಾರಿಗಳವರು, ಬೇಜಾರಾದ ಅಧಿಕಾರಿಗಳು.
ಮಾತಾಡ್ಬೇಡ, ಮಾತಾಡೋ.
ಏ ಕುತ್ಕಪ್ಪ, ಏ ಕುತ್ಕಪ್ಪ, ಗಾಡಿ
ನಾನು ಡ್ರೈವರ್ ಬಂದೆ, ಡ್ರೈವರ್ ಮಾತಾಡ್ತಿದ್ದೀನಿ.
ನೀನಾದ್ರು ಬರ್ಬೇಕು
ಒಳಗಡೆ, ಗಾಡಿ ಒಳಗಡೆ ಕುತ್ಕೋ.
ಸರ್, ಅವ್ರು ಬಂದ್ರೆ ಆಚೆ ಹಾಕೊಂಡು ಮಾತಾಡ್ಕೊಂಡು ಸ್ಕೂಲಲ್ಲಿ ಕಿರ್ಸಿದ್ರೆ ಹೆಂಗೆ ಸರ್?
ಹೆಂಗ್ರಿ ಬಿಟ್ರು ಒಳಗಡೆ ಸ್ಕೂಲ್ ವೆಹಿಕಲ್ ಹಂಗಂದ್ರೆ ನೀವು ಹಂಗಂದ್ರೆ
ಗೌರ್ಮೆಂಟ್ ಗಾಡಿ ಹೆಂಗ್ರಿ ಬಿಟ್ರೆ? ಯಾರೇ ಪರ್ಮಿಷನ್ ಕೊಟ್ರು ನಿಮ್ಗೆ? ಯಾರೇ ಪರ್ಮಿಷನ್ ಕೊಟ್ರು?
ನೀವು ಸ್ಕೂಲ್ ಅಂತೀರ, ಇವಾಗ ನೋಡಿದ್ರೆ
ಹಾ, ಸ್ಕೂಲ್ ಅನ್ನೋದು ಬರುತ್ತೆ, ಗೌರ್ಮೆಂಟ್ ವೆಹಿಕಲ್ ಅನ್ನೋದು ಗೊತ್ತಿಲ್ಲ ನಿಮ್ಗೆ. ಹೆಂಗ್ರಿ ಬಿಟ್ರೆ ಗೌರ್ಮೆಂಟ್ ಗಾಡಿ ಒಳಗಡೆಗೆ ನೀವು? ಪರ್ಮಿಷನ್ ತಗೊಂಬಂದಾರೆ ನೀವು ಒಳಗಡೆ ಬರೋದಕ್ಕೆ?
ಹಲೋ.
ಸರಿ ಸರ್, ನಿಮ್ಮ ಕೆಲಸ ಮಾಡಿ ಆಯ್ತು.
అదేమో తెలియదు.
ಹೇಳ್ತೀಯ ಪದೇ ಪದೇ ಮೂವ್ ಮಾಡ್ತೀಯ, ಮೈ ಮೇಲೆ ಮಾಡ್ತೀಯ, ಮೈ ಮೇಲೆ ಹೊಡಿತೀಯ ಅಂತ ಕೇಳ್ತೀಯ.
ఆ స్కూల్ ముందర ఉన్నారు.
ಸರ್ ಹೇಳ್ತೀನಿ, ಈಗ ನಮಗೆ ಈಗ ನಾನೊಂದು ಹೇಳೋದು, ಈಗ MLC
ಬಾಬು ಇಲ್ಲಿ ಬಾ ಹೇಳ್ತೀನಿ.
ಅವ್ರದ್ದು ಹಿಂಗೆ ಓನ್ ಯೂಸ್ ಬಳಸ್ಕೊಂತ ಇದ್ರು.
ಅಯ್ಯೋ ಬರ್ಲಿ ಬಿಡೋಣ, ನೀವು ಮಾತಾಡಕ್ಕೆ ಧೈರ್ಯ ಇಲ್ವಾ?
ಈಗ ನಾವು ಅವ್ರ ವಿಚಾರ ಕೇಳಿದ್ವಿ, ಅವ್ರೇನ್ ಮಾಡ್ತಾರೆ ಅಂದ್ರೆ ನಮ್ಮ ವೆಹಿಕಲ್ ಅಡ್ಡ ಹಾಕ್ಬಿಟ್ಟು ನಮ್ಗೆ ದೌರ್ಜನ್ಯ ಮಾಡ್ಬೇಕು
ನಾನು ಆ ಡಿಪಾರ್ಟ್ಮೆಂಟಿಗೆ ಹೋಗ್ತೀನಿ, ನಾನು KRS ಹೋಗ್ತೀನಿ, ಅವ್ನು ಹಿಂಗೂ
ಆ
ಅಂದ್ರೆ ನಮ್ಗೆ
ಮಾತಾಡಿದ್ರೆ ಬೆಲೆ ಕೊಡ್ಬೇಕು ತಾನೆ ಅವರು.
ಇಲ್ಲ, ನಾವು ಕಾನೂನು ಪಾಲನೆ ಮಾಡ್ಬೇಕು.
ಯಾಕಂದ್ರೆ
ನಾವು ಕಾನೂನು
ಆ ಶರ್ಟ್ ಹಾಕೊಂಡ್ರೆ ನನ್ಗೂ
ಮಾಡ್ಬೇಕಾದ್ರೆ ಒಂದು ಜವಾಬ್ದಾರಿ ನಾವೆಲ್ಲ
ಹೇಳುತ್ತೋ
ಬೆಲೆ ಬೇಕು ತಾನೆ. ಈಗ
ಹೇಳ್ತಾರೆ ನಿಮ್ಗೆ ವಿಷಯನ ಮಾಡಿ ಅಂತಾನೆ.
ಹಾ ಅದೇನೆ ಖಂಡಿತ ಮಾಡ್ತೀವಿ.
ಯಾಕಂದ್ರೆ ಇದು ಒಂದು ಎಚ್ಚರಿಕೆ ಆಗ್ಬೇಕು, ಮಾಡಿ ನೀವು ದಯವಿಟ್ಟು.
ಖಂಡಿತ ನಿಮ್ ಸಹಕಾರಕ್ಕೆ ಇರ್ಲಿ.
ಅದೇನಾಗ್ತದೆ ಅಂದ್ರೆ
ನೀವು ಹೇಳಿ ಆಯ್ತು
ಮನುಷ್ಯತ್ವ ಇಲ್ವಾ? ಮೈ ಮೇಲೆ ಹತ್ತಿಸಕ್ ನನ್ಗೆ ಹುಚ್ಚ.
ನೀವು ನಮ್ಮ ನಂಬರ್ಗೆ ಅದು ವಾಟ್ಸಪ್ ಮಾಡಿ, ಎಷ್ಟು ಅಮೌಂಟ್ ಇವತ್ತು ನೀವು ಕಿಲೋಮೀಟರ್ ಬಳಸ್ತಿದ್ದೀರೋ ಕಟ್ಟಿ. ನಿಮಗೆ 1000 1000 ರೂಪಾಯಿ ಎಂದಾಗ್ತದೆ. ಇವಾಗ ನಿಮ್ಗೊಂದು 60 ಲಕ್ಷ 60,000 70,000 ಸಂಬಳ ಬರ್ಬೋದು.
ಖಂಡಿತ ಖಂಡಿತ
ಈ 1000 ರೂಪಾಯಿ ನಾವಂತವ್ರು ನಮ್ಮ ಮಕ್ಕಳು ನಮ್ಮ ವೆಹಿಕಲ್ನ ಕರ್ಕೊಂಬಂದು ಬಿಡ್ತೀವಿ, ನಮ್ಮ ಸ್ವಂತ ವೆಹಿಕಲ್ ನಮ್ಮ ಬಳಸ್ಕೊಂತ ಇಲ್ಲ.
ಮಾಡ್ತೀವಿ ನೋಡಿ. ನೀವು ಮಾಡೋದು ಒಳ್ಳೆ ಕೆಲಸ ಅವರೇ, ಒಳ್ಳೆ ಗುಡ್ ಕೆಲಸ ಮಾಡ್ತೀವಿ ಮಾಡಿ.
ಅಲ್ಲ ನೀವು ನನಗೆ ಹೌದು, ಇಲ್ಲಾಂದ್ರೆ ಬೇರೆ ರೀತಿ ದುರುಪಯೋಗ ಆಗ್ತದೆ ಇವಾಗ
ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ನಾವೇನ್
ಹಾ ಬಂದ್ರು ಪೊಲೀಸ್ನವ್ರು ಬಂದ್ರು, ಪೊಲೀಸ್ನವ್ರು
ಈಗ. ಯಾಕಂದ್ರೆ ಬೇರೆ ರೀತಿ ದುರುಪಯೋಗ ಆಗ್ಬಾರ್ದು ಅನ್ನೋದು ಅಷ್ಟೇ ಈಗ ಅದು.
ಸರ್ ಸ್ವಲ್ಪ ಹಂಗೆ ಪ್ಲೇಸ್ ಬಿಡಿ ಸರ್.
ಸರ್. ಗಾಡಿ ಹತ್ಸೋಕ್ ಬರ್ತಾರೆ ಸರ್ ಡ್ರೈವರ್. ಅವ್ರು ಹೇಳಿದ್ರು ಅಂತ ಗಾಡಿ ನನ್ನ ಮೇಲೆ ಹತ್ಸೋಕ್ ಬರ್ತಾ ಇದಾರೆ. ಎಷ್ಟು ಧೈರ್ಯ ಇರ್ಬೇಕು ಸರ್ ಇವ್ರಿಗೆ? ಕಂಪ್ಲೇಂಟ್ ಬುಕ್ ಮಾಡ್ತೀವಿ, ಕಂಪ್ಲೇಂಟ್ ತಗೊಳ್ಳಿ ಸರ್. ಈಗ ಇಲ್ಲೇ ಕಂಪ್ಲೇಂಟ್ ಬುಕ್ ಮಾಡ್ತೀವಿ ನಾವು. ಅಲ್ಲ, ಗಾಡಿ ಮೂವ್ ಮಾಡಿ ಅಂದಿದ ತಕ್ಷಣ ಎಷ್ಟು ಧೈರ್ಯ ಸರ್ ನಮ್ಮ ಮೇಲೆ ಹತ್ಸೋಕ್ ಬರೋದು?
ಸರ್ ನಡೀರಿ ಸರ್.
ವಿಡಿಯೋ ಸಮೇತ ಆಗಿದೆ, ವಿಡಿಯೋ ಸಮೇತ ಆಗಿದೆ, ಲೈವ್ ಅಲ್ಲಿ ನೋಡ್ತಾ ಇದೆ ವಿಡಿಯೋ. ಎಷ್ಟು ಧೈರ್ಯ ಇರ್ಬೇಕು ಇವ್ರಿಗೆ? ಹಾ ಅಲ್ಲೇ ರೋಪ್ ಆಗ್ತಾ ಈಗ ಹಾಕಪ್ಪ ರೋಪು. ಏನೋ ನಾನು ಡ್ರೈವರು, ನಾನು ಒಬ್ಬ ಡ್ರೈವರು, ನಾನು ಒಬ್ಬ ಡ್ರೈವರು. ನೀನ್ ಮಾತಾಡಿದ ವಿಧಾನ ಸರಿ ಇಲ್ಲ, ಹೆಂಗೆ ಹತ್ತಿಸ್ದೆ ಅವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು.
ನಾನ್ ಗಾಡಿ ಹಚ್ಚಿಲ್ಲ ನಿನ್ ಮೇಲೆ, ನಿನ್ ತರ ನಾನೊಂದ್ ಮನುಷ್ಯ.
ಲೈವ್ ಅಲ್ಲಿ ಇದೆ, ಪ್ರತಿಯೊಂದು ಇದೆ, ಲೈವ್ ಅಲ್ಲಿ ಇದೆ, ಸುಳ್ಳು ಹೇಳ್ಬೇಡ.
ಆಯ್ತು ಮಾತಾಡಿ.
ಕಂಪ್ಲೇಂಟ್ ಬುಕ್ ಆಗ್ಬೇಕು ಸರ್ ಇದು.
ಈಗ ಅದು ಹರೀಶ್ ಅವರು
ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಕಂಪ್ಲೇಂಟ್ ಬುಕ್ ಆಗದೆ ಬಿಡಲ್ಲ. ಗಾಡಿ ಇಲ್ಲಿಂದ ಹೋಗ್ಬಾರ್ದು, ಕಂಪ್ಲೇಂಟ್ ಬುಕ್ ಆಗ್ಬೇಕು, ಇವಾಗ FIR ಆಗ್ಬೇಕು ಇಲ್ಲಿ. ಅದೆಂಗಾಗುತ್ತೆ ನೋಡೋಣ. ಏನ್ ಸರ್ಕಾರಿ ಅಧಿಕಾರಿಗಳಂದ್ರೆ ಹತ್ಸೋದಕ್ಕೆ ಎಷ್ಟು ಧೈರ್ಯ ವಿಜಯಣ್ಣ ಇವ್ರಿಗೆ?
ತೋರ್ಸಿದಲ್ಲ ನಿಮ್ಗೆ.
ಹತ್ಸು ಹತ್ಸು ಅಂತ ಹೇಳ್ತಾರಲ್ಲ ಇವ್ರಿಗೆ.
ನಮಗಿದೆ ಸರ್, ನಾನು ಗಾಡಿ ಕೊಟ್ಟಿದ್ದೀನಿ. ನಾನು ಈಗ ಒಂದು ಹಲವು ಉದಾಹರಣೆ ಕೊಟ್ಟೆ, ಯಾಕಂದ್ರೆ ಇದು ನಮ್ಗೊಂದು ಎಕ್ಸ್ಪೀರಿಯನ್ಸ್ ಇದು.
ಆಯ್ತು ಮಾಡಿ, ಒಳ್ಳೆ
ಯಾಕಂದ್ರೆ ಈಗ ಹಂಗಂತಲ್ಲ, ಈಗ MLC ಅವರು ಅವ್ರದ್ದು ಒಂದು ವಿಚಾರ ನಿಮಗೆ ಅವ್ರ ಮಕ್ಕಳು ಯಾರು ತಗೊಂಡ್ಬಂದಿರೋ ವೆಹಿಕಲ್ನ ಅವ್ರ
ಮೂವ್ ಮಾಡ್ಸೋ.
ಎಲೆಕ್ಷನ್ ಡ್ಯೂಟಿ ಅಂತ ಹೇಳಿದ್ರೆ ಇಲ್ಲಿ ಬರ್ಬೋದಾ ಸರ್?
ಅವರು
ಗಾಡಿ ತಗೊಂಡು ಎಲೆಕ್ಷನ್ ಡ್ಯೂಟಿ ಅಂತ ಮಗಳು ಬಿಡೋದು ಬರ್ಬೋದಾ ಗಾಡಿಗಳನ್ನ?
ಇರೋದು ನಾನು ಹೇಳೋದಿಲ್ಲ.
ಯಾರು ಕೇಳೋರು ಮಾಡೋರು ಇಲ್ಲ ಅನ್ಕೊಂಡಿದ್ದಾರೆ ಇವ್ರಿಗೆ.
ಅವ್ರು ತೋರಿಸಿದ್ರು ಆ ಸಮಯದಲ್ಲಿ ಈ ಶಾಪಿಂಗ್ ಮಾಲ್ಗಳಲ್ಲಿ ಬಂಗಾರ ತೆಗೆಯೋದಕ್ಕೆ ಏನಾಗ್ತದೆ ಅಂದ್ರೆ, ಇದು ಎಲ್ಲೋ ನೀವು ಲೂಟಿ ಮಾಡ್ತೀರಾ, ನೀವೆಲ್ಲೋ ಬಂಗಾರ ತೆಗೆಯೋಕೆ ಯಾವ್ದೋ ಅಂಗಡಿ ಮುಂದೆ ಬರ್ತೀರಾ, ನಿಮ್ ಸರ್ಕಾರಿ ವೆಹಿಕಲ್ ನೋಡ್ತಾ ಇದ್ದಂಗೆ ಅವ್ರೇನ್ ಮಾಡ್ತಾರೆ ಅಂದ್ರೆ ನಿಮ್ಗೆ ಡಿಸ್ಕೌಂಟ್ಗಳು ಆಗ್ಬಾರ್ದು.
ಹಾ ಸರ್, ಅವ್ರ ಮೇಲೆ ಬುಕ್ ಆಗ್ಬೇಕು ಸರ್ ಕಂಪ್ಲೇಂಟ್. ನಾನು ಬುಕ್ ಮಾಡದೆ ಬಿಡಲ್ಲ, FIR ಆಗೋರ್ಗು ಬಿಡಲ್ಲ ಅವ್ರ ಮೇಲೆ. ಅದೇ ತಗೊಂಡು ಹೋಗ್ತಾರೆ, ನಾವು ನೋಡ್ತೀವಿ. ಇಲ್ಲೇ ಮಲಗ್ತೀನಿ ನಾನು, ಹತ್ಕೊಂಡು ಹೋಗೋ ಗಾಡಿನ ಇಲ್ಲೇ ಮಲಗ್ತೀನಿ, ಹತ್ಕೊಂಡು ಹೋಗು, ಹತ್ಕೊಂಡು ಹೋಗೋ ಗಾಡಿ ಸೀಸ್ ಮಾಡಿ ಸರ್ ಗಾಡಿನ.
ಅಲ್ಲಿ ಬರ್ತೀವಿ, ಮಾತಾಡ್ತೀನಿ.
ಮಾತಾಡೋ ಅವಶ್ಯಕತೆ ಇಲ್ಲ ಸರ್, ಗಾಡಿ ತಗೊಂಡೋಗಿ ಸರ್. ಇಲ್ಲ, ನಾವು ಒಪ್ಪಲ್ಲ.
ಹರೀಶು, ನೀನು ಇವಾಗ ನೀನು ಕಂಪ್ಲೇಂಟ್ ಮಾಡಿದ್ಮೇಲೆ ನೀನು ಮುಗೀತಿರು. ಇದೆಲ್ಲದಕ್ಕೂ ಮಾತಾಡಬೇಡ ವಿಷಯ. ಈಗ ಅವ್ರು ಏನೋ ಮಾತಾಡ್ತಾರೆ. ತೆಗಿ ಗಾಡಿ ತೆಗೀರ ಸರ್.
ನೀವು ಬರ್ತೀರಾ? ಬರ್ತೀರಾ ಹಿಂದೆ?
ಹಾ, ಬರ್ತೀವಿ ಸರ್, ನಾವು ಬರ್ತೀವಿ ಸರ್.
ಗಾಡಿ ತೆಗೀರ ಸರ್.
ಬನ್ನಿ, ಯಾರು ಬರ್ತೀರಾ?
ಇವರು ಮಹೇಶ್ ಅಣ್ಣವರೆಲ್ಲ ಬರ್ತಾ ಇದ್ದಾರೆ, ಅವ್ರು ಬಂದ್ಮೇಲೆ ಹೋಗೋಣ ಇರ್ರಿ ಒಂದೇ ಸಲ.
ಇಲ್ಲ, ಹೆಬ್ಬಗೋಡಿ ಸ್ಟೇಷನ್ಗೆ.
ಹಾ,
ಗಾಡಿ
ಮಾತು ಮಾತು తీయ ముందరికి.
ಗಾಡಿ ಯಾವ ಪ್ಲೇಸ್ ಇರ್ಬೋದು ದೀನ್ ಗೊತ್ತು. ಮಹೇಶ್
ಸ್ಟೇಷನ್ ಇರ್ತದೆ.
ಇಲ್ಲ.
ಲೈವ್ ఉందా?
ಹ್ಞೂ.
ಕೊಟ್ಕಟ್ಲೆ. ಈಗಾಗಲೇ 112ಗೆ ನಾವು ದೂರನ್ನು ಕೊಟ್ಟ ಮೇಲೆ ಈಗ ಪೊಲೀಸರು ಬಂದಿದ್ದಾರೆ. ಈಗ ಹೆಬ್ಬಗೋಡಿ ಸ್ಟೇಷನ್ಗೆ ಅದನ್ನ ಗಾಡಿನ ಕರ್ಕೊ ಹೋಗ್ತಾ ಇದ್ದಾರೆ. ಈಗ ಮುಂದಿನ ಲೈವಲ್ಲಿ ನಾವು ಅಲ್ಲಿ ಏನು ನಡೀತದೆ ಅನ್ನೋ ವಿಚಾರಗಳು ತಿಳಿಸ್ತೀವಿ.
ಕಟ್ಸು.